ಪ್ರಾಚೀನ ಕಾಲದಲ್ಲಿ ವಾರದ ಏಳನೇ ದಿನವನ್ನು ಸಬ್ಬತ್ ಎಂದು ಕರೆಯಲಾಗುತ್ತಿತ್ತು. ಅದನ್ನು ಜೀವನದ ಅತ್ಯಂತ ಮುಖ್ಯವಾದದ್ದಕ್ಕೆ ಮೀಸಲಿಡಲಾಗುತ್ತಿತ್ತು. ಆ ವಾರದ ರಜವನ್ನು ಕುಟುಂಬದೊಂದಿಗೆ ಕಾಲ ಕಳೆಯುವುದಕ್ಕೆ, ಕೆಲವು ಸಮಸ್ಯೆಗಳಿಗೆ ಆಲೋಚನೆಯ ಮೂಲಕ ಸಮಸ್ಯೆ ಪರಿಹರಿಸಿಕೊಳ್ಳಲು ಮತ್ತು ತಮ್ಮನ್ನು ತಾವು ಪುನಶ್ಚೇತನಗೊಳಿಸಿಕೊಳ್ಳಲು, ತಮ್ಮ ಆಲಸ್ಯತನವನ್ನು ಬಿಡಲು ಒಂದು ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು, ವಿಶ್ರಾಂತಿಯ ನಂತರ ಮರುದಿನ ಪುನಶ್ಚೇತನವಾಗಿ ಚೈತನ್ಯಶೀಲರಾಗಿ ಕೆಲಸಗಳನ್ನು ಮಾಡಲು, ತಮ್ಮ ಕುಟುಂಬದಲ್ಲಾಗುವಂತಹ ಸಮಸ್ಯೆಗಳನ್ನು ನಿವಾರಿಸಲು, ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ಮತ್ತು ಆರೋಗ್ಯದಲ್ಲಿ ಏರುಪೇರಾಗದಂತೆ ತಮ್ಮ ಮೇಲಿರುವ ಜವಾಬ್ದಾರಿಗಳನ್ನು ಜಾಸ್ತಿ ಮಾಡಿಕೊಳ್ಳಲು ವಾರದ ಒಂದು ದಿನ ರಜೆಯನ್ನು ತೆಗೆದುಕೊಳ್ಳುತ್ತಾರೆ. ಉದಾಹರಣೆ, ತಮ್ಮ ಸಂಸಾರವನ್ನು ಅರ್ಥ ಮಾಡಿಕೊಳ್ಳದೆ, ತಮ್ಮ ಸ್ನೇಹಿತರನ್ನು ಅರ್ಥ ಮಾಡಿಕೊಳ್ಳದೆ, ಇತರರಿಗೆ ನಮ್ಮವರಿಗೆ ಕಾಲವನ್ನು ನಾವು ಕೊಡದೆ ತಮ್ಮಲ್ಲಿರುವಂತಹ ಸಂಬಂಧಗಳನ್ನು, ಉತ್ತಮ ಬಾಂಧವ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಏಕೆಂದರೆ ಅವರಿಗೆ ಇರುವಂತಹ ಮೀಸಲು ಇದ್ದಂತಹ ಸಮಯವನ್ನು ನೀಡದೇ ಇರುವಂತಹ ಕ್ಷಣಕ್ಕೆ ನಾವು ಪ್ರತಿಯೊಬ್ಬರ ಸಂಬಂಧವನ್ನು ಕಳೆದುಕೊಳ್ಳುತ್ತಿದ್ದೇವೆ. ಆದರೆ ನೀವು ಪರಿಶೀಲಿಸಿಕೊಳ್ಳಿ, ವಾರದ ದಿನವನ್ನು ನೀವೆಲ್ಲಿ ಕಳೆಯುತ್ತಿದ್ದೀರಿ, ನೀವೇ ಹೇಗೆ ಕಳೆಯುತ್ತಿದ್ದೀರಿ ಮತ್ತು ನಿಮ್ಮ ಕುಟುಂಬಕ್ಕೆ ಎಷ್ಟು ಸಮಯವನ್ನು ಕೊಡುತ್ತಿದ್ದೀರಿ ಎಂದು. ಇದನ್ನು ಇಂದಿನ ಕಾಲದಲ್ಲಿ ಹೇಳುತ್ತಾರೆ, ಇದೊಂದು ಸಾಂಪ್ರದಾಯಿಕ ಕಾಲ, ಇದೊಂದು ಸಾಂಪ್ರದಾಯಿಕ ದಿನವೆಂದು ಕರೆಯುತ್ತಾರೆ. ಏಕೆಂದರೆ ಇಂದಿನ ಕಾಲದ ಪ್ರಾಚೀನ ಯುಗದಲ್ಲಿ ಏಳನೇ ದಿನವನ್ನು ಸಾಂಪ್ರದಾಯಿಕ ದಿನವೆಂದು ಕರೆಯುತ್ತಾರೆ. ಏಕೆಂದರೆ ಅದು ತಮ್ಮ ಸಂಪ್ರದಾಯಗಳನ್ನು ಹೆಚ್ಚಿಸಿಕೊಳ್ಳಲು, ತಮ್ಮ ಮೂಲವಾದಂತಹ ವಿಧಾನಗಳನ್ನು ಹೆಚ್ಚಿಸಿಕೊಳ್ಳಲು, ಅಂದರೆ ಪ್ರತಿಯೊಬ್ಬರೂ ಕೂಡ ತಮ್ಮ ಕುಟುಂಬದಲ್ಲಿರುವಂತಹ ಜವಾಬ್ದಾರಿಗಳನ್ನು ಜಾಸ್ತಿ ಮಾಡಿಕೊಳ್ಳಲು ಒಂದು ದಿನ ವಾರದ ರಜೆಯನ್ನು ತೆಗೆದುಕೊಳ್ಳುತ್ತಿದ್ದರು. ಇದನ್ನೇ ಹೇಳುತ್ತಾರೆ ಸಾಂಪ್ರದಾಯಿಕ ದಿನವೆಂದು. ನಾವು ನಮ್ಮ ಕುಟುಂಬದವರಿಗೆ ಒಂದು ದಿನ ನೀಡಿದರೆ ಅವರು ನಮ್ಮ ಕಷ್ಟಕ್ಕೆ, ಅವರು ನಮ್ಮ ಸುಖಕ್ಕೆ ಎಲ್ಲದರಲ್ಲೂ ಸಮಪಾಲಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಎದುರಿಸುವುದಕ್ಕೆ ಸಹಾಯ ಮಾಡುತ್ತಾರೆ. ನಾವು ಅವರಿಗೆ ಸಮಯ ಕೊಟ್ಟಿಲ್ಲವೆಂದರೆ, ನಾವು ಅವರಿಗೆ ಒಂದು ಸ್ವತಂತ್ರವಾದ ಸಮಯವನ್ನು ನೀಡದಿದ್ದರೆ ಅವರು ನಮಗೆ ಹೇಗೆ ಸಹಾಯ ಮಾಡುತ್ತಾರೆ? ಇದರಿಂದ ನಮ್ಮ ಆರೋಗ್ಯವೂ ಕೂಡ ಅವರ ಕೈಯಲ್ಲಿರುವಂತಹ ಆಗುತ್ತದೆ. ನಮ್ಮ ಕುಟುಂಬದವರು ನಮ್ಮ ಆರೋಗ್ಯದ ಬಗ್ಗೆ ಜವಾಬ್ದಾರಿ ತೆಗೆದುಕೊಳ್ಳುತ್ತಾರೆ ಎಂದರೆ ನಾವು ಒಂದು ದಿನ ಅವರಿಗೆ ಸಾಂಪ್ರದಾಯದ ದಿನವನ್ನು ನೀಡಬೇಕಾಗುತ್ತದೆ. ಇದನ್ನು ಕೆಲವೊಬ್ಬರು ವೈಯಕ್ತಿಕ ವಿಚಾರವಾಗಿ ವ್ಯಕ್ತಿತ್ವ ವಿಕಸನಕ್ಕೂ ಕೂಡ ಬಳಸಿಕೊಳ್ಳಬಹುದು, ಅಥವಾ ತನ್ನ ವ್ಯಕ್ತಿತ್ವ ವಿಕಸನಕ್ಕಾದರೂ ಬೇರೆಯವರ ವ್ಯಕ್ತಿತ್ವ ವಿಕಸನಕ್ಕಾದರೂ ಬಳಸಿಕೊಳ್ಳಬಹುದು. ಅಂದರೆ ನನ್ನಿಂದ ಸಮಾಜ ಬದಲಾಗಬೇಕು, ನಾನು ಬದುಕಿದಂತ ಜೀವನ ಸಾಕಷ್ಟು ಜನರಿಗೆ ಜೀವನವು ತುಂಬಾ ಅತ್ಯುತ್ತಮ ಮಾದರಿಯಾಗಿರಬೇಕು, ನನ್ನಾಗೆ ಇರುವಂತಹ ಜೀವನ ಬೇರೆಯವರಿಗೆ ಇರಬಾರದು, ಅಥವಾ ನಾನು ಜೀವಿಸುವಂತೆ ಬೇರೆಯವರು ಅತ್ಯುತ್ತಮವಾಗಿ ಜೀವಿಸಬೇಕೆಂದು, ನನ್ನಲ್ಲಿರುವ ಜ್ಞಾನವನ್ನು ಬೇರೆಯವರಿಗೆ ನೀಡಬೇಕೆಂದು ಇಡೀ ಸಮಾಜಕ್ಕೆ ಉತ್ತಮವಾದಂತಹ ಪ್ರಪಂಚವನ್ನು ಸೃಷ್ಟಿಸುವುದಕ್ಕೆ ಈ ವಾರದ ರಜವನ್ನು ನೀಡಬಹುದಾಗಿರುತ್ತೆ. ಇವಾಗ ನೀವು ಯೋಚನೆ ಮಾಡಿ, ನಿಮ್ಮಿಂದ ಆಗುವಂತಹ ಸಮಾಜ ಅಥವಾ ನಿಮ್ಮ ಕುಟುಂಬ ಅಥವಾ ನಿಮ್ಮ ಅತ್ಯುತ್ತಮ ಪ್ರಪಂಚವನ್ನು, ನಿಮ್ಮ ಕುಟುಂಬವನ್ನು ಹೇಗೆ ನಿರ್ಮಿಸುತ್ತಿದ್ದೀರಿ? ನಿಮ್ಮ ಮಕ್ಕಳಿಗಾಗಲಿ, ನಿಮ್ಮ ತಂದೆ ತಾಯಿಗಾಗಲಿ, ನಿಮ್ಮ ಹೆಂಡತಿಗಾಗಲಿ ಮತ್ತು ಸಂಪೂರ್ಣ ಸಂಬಂಧಿಕರು ಸ್ನೇಹಿತರಿಗಾಗಲಿ ಎಷ್ಟು ಸಮಯವನ್ನು ನೀಡುತ್ತಿದ್ದೀರಿ ಮತ್ತು ಎಷ್ಟು ಸಾಂಪ್ರದಾಯಿಕ ದಿನವನ್ನು ಆಚರಿಸುತ್ತಿದ್ದೀರಿ ಎಂದು ಯೋಚನೆ ಮಾಡಿ. ಒತ್ತಡ ಕೆಟ್ಟದ್ದೇನೂ ಅಲ್ಲ. ಇದು ನಮ್ಮ ಅತ್ಯದ್ಭುತವಾದದ್ದನ್ನು ಮಾಡಲು, ನಮ್ಮ ಮಿತಿಯನ್ನು ವಿಸ್ತರಿಸಲು, ನಾವೆಲ್ಲರೂ ಆಶ್ಚರ್ಯಗೊಳಿಸುವಂತಹ ಸಾಧನೆಗಳನ್ನು ಮಾಡಲು ಬಹಳಷ್ಟು ಅನುಕೂಲವಾಗುತ್ತದೆ ಮತ್ತು ಇದು ನಮಗೆ ತುಂಬಾ ಸಹಕಾರಿಯೂ ಕೂಡ ಆಗುತ್ತದೆ. ನಿಜವಾದ ಸಮಸ್ಯೆ ಎಂದರೆ ಈ ಭೌಗೋಳಿಕ ಆತಂಕದ ಈ ಕಾಲದಲ್ಲಿ ನಿಮಗೆ ಒತ್ತಡಗಳಿಂದ ಸಾಕಷ್ಟು ಪರಿಣಾಮ ಸಿಗುವುದಿಲ್ಲ. ಏಕೆಂದರೆ ಪ್ರತಿಯೊಬ್ಬರೂ ಕೂಡ ನನ್ನ ವೈಯಕ್ತಿಕ ಜೀವನಕ್ಕೆ ತಲೆ ಕೆಡಿಸಿಕೊಳ್ಳುತ್ತಿದ್ದಾರೆ. ಅಂದರೆ ಅವರ ಸಮಸ್ಯೆಯೇ ಅತ್ಯಚ್ಚವಾಗಿ ಇರುವುದರಿಂದ ಅದನ್ನು ಪರಿಹರಿಸಿಕೊಳ್ಳಲೇ ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಖಂಡಿತ ಈ ಸಮಸ್ಯೆಗೆ ಪರಿಹಾರವೇನೆಂದರೆ, ಮೊದಲು ನೀವು ಅಂದುಕೊಂಡ ಹಾಗೆ ನಿಮ್ಮ ಸುತ್ತಮುತ್ತಲಿರುವಂತವರನ್ನ ಪರಿಣಾಮಕಾರಿಯಾಗಿ ನಿಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬಹುದು. ಅಂದರೆ ನಿಮ್ಮ ಮನಸ್ಸಿನಿಂದ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ. ಅದು ನೀವು ಮಾಡುವಂತಹ ದಿನಚರಿಯಿಂದ ಮಾತ್ರ ಸಾಧ್ಯವಾಗುತ್ತದೆ. ನಿಮ್ಮ ಕಟ್ಟುನಿಟ್ಟಾದ ಜೀವನ ಪದ್ಧತಿಯಿಂದ ಮಾತ್ರ ಸಾಧ್ಯವಾಗುತ್ತದೆ. ಬೇರೆಯವರ ನಿಯಂತ್ರಣ ಸಾಧಿಸಲು ಇದು ತುಂಬಾ ಮಹತ್ವದ ಪ್ರಶ್ನೆಯಾಗಿರುತ್ತದೆ. ಆ ಪ್ರಶ್ನೆಗೆ ಉತ್ತರ ನಿಮ್ಮ ಕಟ್ಟುನಿಟ್ಟಾದ ಜೀವನ ಪದ್ಧತಿಯಾಗಿರುತ್ತದೆ. ಹಾಗಾಗಿ ನಮ್ಮನ್ನು ನಾವು ಪುನಶ್ಚೇತನಗೊಳಿಸಿಕೊಳ್ಳಲು ಮತ್ತು ನಮ್ಮ ಅಂತರಾಳವನ್ನು ಪರೀಕ್ಷಿಸಿಕೊಳ್ಳಲು ಆ ವಾರದ ರಜೆ ತುಂಬಾನೇ ಆನಂದಮಯವಾಗಿ ನಾವು ಬಳಸಿಕೊಳ್ಳಬೇಕಾಗುತ್ತದೆ. ನೀವು ಕಳೆದುಕೊಂಡಿರುವಂತಹ ಖುಷಿಯನ್ನು ಮರಳಿ ಪಡೆಯುವುದಕ್ಕೆ ನೀವು ಬ್ಯುಸಿ ಇರುವಂತಹ ಸಂದರ್ಭದಲ್ಲಿ ಅದನ್ನು ಪಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಆ ವಾರದ ರಜೆಯನ್ನು ಬಳಸಿಕೊಂಡರೆ ನಿಮ್ಮ ಸಂತೋಷವನ್ನು ನೀವು ಮರಳಿ ಪಡೆಯಬಹುದಾಗಿರುತ್ತದೆ. ಏಕೆಂದರೆ ಕೆಲವೊಬ್ಬರಿಗೆ ವಿಶೇಷವಾದಂತಹ ಒಂದು ಅಭ್ಯಾಸಗಳಿರುತ್ತದೆ. ಅದೇನೆಂದರೆ ಒಂದು ಪುಸ್ತಕ ಓದುವುದಾಗಲಿ, ಅಥವಾ ನಿಮ್ಮ ಇಷ್ಟ ಬಂದವರ ಜೊತೆ, ನಿಮಗೆ ಇಷ್ಟವಿರುವವರ ಜೊತೆ, ಅಥವಾ ನಿಮ್ಮ ಕುಟುಂಬದವರೊಂದಿಗೆ ಹಬ್ಬ ಸಮಾರಂಭಕ್ಕೆ ಹೋಗುವುದಾಗಲಿ, ನಿಮ್ಮ ಸಂಬಂಧಿಕರಲ್ಲಿ ಯಾರಿಗಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಅವರನ್ನು ನೋಡಿಕೊಂಡು ಬರುವುದಾಗಲಿ ಮತ್ತು ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದಾಗಲಿ ಅದಕ್ಕೆ ತುಂಬಾನೇ ಮಹತ್ವಪೂರ್ಣವಾಗಿ ಮತ್ತು ಆ ದಿನವನ್ನು ಸೃಜನಶೀಲವಾಗಿ ನೀವು ಬಳಸಿಕೊಳ್ಳಬಹುದಾಗಿರುತ್ತದೆ. ಆಗ ಅವರಿಗೆ ಗೊತ್ತಾಗುತ್ತದೆ ನಿಮ್ಮ ಪಾತ್ರ ಅವರ ಜೀವನದಲ್ಲಿ ಎಷ್ಟು ಮುಖ್ಯ ಎಂದು ಅವರಿಗೆ ಖಂಡಿತ ತಿಳಿದೇ ತಿಳಿಯುತ್ತದೆ. ಕೆಲವೊಬ್ಬರಿಗೆ ಇನ್ನೂ ಆಸೆ ಇರುತ್ತದೆ, ನಾನು ಸೂರ್ಯೋದಯವನ್ನು ನೋಡಬೇಕು, ಬೀಚಿನಲ್ಲಿ ಏಕಾಂಗಿಯಾಗಿ ನಡೆದಾಡಿಕೊಂಡು ಆ ದಿನವನ್ನು ನನ್ನ ದಿನಚರಿಯೊಂದಿಗೆ ಕಾಲಗಳನ್ನು ಕಳೆಯಬೇಕು, ಇಷ್ಟಪಡುವಂತಹ ಕೆಲಸಗಳನ್ನು ಮಾಡಬಹುದು. ಹೀಗೆ ಮಾಡುತ್ತಾ ನಿಮ್ಮ ಜೀವನವನ್ನು ಸುಧಾರಣೆ ತೆಗೆದುಕೊಳ್ಳುವಂತಹ ಮಾರ್ಗದಲ್ಲಿ ನೀವು ನಡೆಯುತ್ತಾ ಸಾಗಬಹುದಾಗಿರುತ್ತೆ. ಆ ಒಂದು ವಿಶ್ರಾಂತಿ ದಿನ ಎಷ್ಟು ಮಹತ್ವಪೂರ್ಣವಾಗಿದೆ ನಮ್ಮೆಲ್ಲರ ಜೀವನದಲ್ಲಿ ಎಂದು ನೀವು ಯೋಚಿಸಿ. ಈಗ ನಿಮಗೆ ತಿಳಿದಿರಬಹುದು ಆ ವಾರದ ರಜೆ ನಿಮ್ಮ ಜೀವನದಲ್ಲಿ ಎಷ್ಟು ಅಗತ್ಯವಾಗಿದೆ ಆ ಒಂದು ವಾರದ ರಜೆ ಎನ್ನುವುದನ್ನು ನೀವು ತಿಳಿದುಕೊಳ್ಳಿ. ಕೆಲವೊಬ್ಬರಿಗೆ ಅನಿಸುತ್ತದೆ, ಆ ವಾರದ ರಜೆಯಲ್ಲಿ ಈತ ಏನು ಮಾಡಬಹುದು, ಈತ ಏನು ಸಾಧನೆ ಮಾಡಬಹುದು, ಈತ ಏನೇನು ಮಾಡುತ್ತಾನೆ, ಏನು ವಿಶೇಷತೆ ಇದೆ ಎಂದು ಕೇಳಲು ಪ್ರಾರಂಭಿಸುತ್ತಾರೆ. ಆದರೆ ನಿಮ್ಮ ಉದ್ದೇಶವು ಒಂದೇ ಆಗಿರುತ್ತದೆ, ನಿಮ್ಮನ್ನು ನೀವು ಪುನಶ್ಚೇತನಗೊಳಿಸುವುದು, ನಿಮ್ಮನ್ನು ನೀವು ಸಾಧನೆಯತ್ತ ತೆಗೆದುಕೊಂಡು ಹೋಗುವುದು, ನಿಮ್ಮ ಜವಾಬ್ದಾರಿಗಳನ್ನು ಹೆಚ್ಚಿಸಿಕೊಳ್ಳುವುದು ಮತ್ತು ನಿಮ್ಮ ಆಲೋಚನೆಯನ್ನು ಕಟ್ಟುನಿಟ್ಟಾದ ಮಾರ್ಗದಲ್ಲಿ ಸಾಂಪ್ರದಾಯಿಕ ವಿಧಾನವಾಗಿ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸ್ನೇಹಿತರಿಗೆ, ಎಲ್ಲರೊಂದಿಗೂ ಕೂಡ ನೀವು ಹೇಗೆ ಕಾಲ ಕಳೆಯಬೇಕು ಎಂಬುದನ್ನು ಆ ವಾರದಲ್ಲಿ ನೀವು ತಿಳಿದುಕೊಳ್ಳಬೇಕಾಗುತ್ತದೆ. ಧನ್ಯವಾದಗಳು. ಇದು ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ವಿಶೇಷ ಮಾಹಿತಿಯಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ.